ಹೆಲೋ ರೈತ ಬಾಂಧವರೇ, ಇನ್ನೂ ಬೆಳೆ ಪರಿಹಾರ ಅಮೌಂಟ್ ಯಾರಿಗೆಲ್ಲ ಬಿದ್ದಿಲ್ಲ, ಮೂರನೇ ಹಂತದಲ್ಲಿ ಬೀಳುತ್ತೆ ಅನ್ಕೊತೀನಿ. ಹಂತ ಹಂತವಾಗಿ ಆಗ್ತಾ ಇದೆ ಗೌರ್ಮೆಂಟ್ ಅಮೌಂಟ್. ಈಗ ರೈತರ ಖಾತೆಗೆ ಯಾವ ರೀತಿ ಸರ್ಕಾರ ಅಮೌಂಟ್ ಹಾಕ್ತದೆ ಅಂದ್ರೆ AAPS ಅಂದ್ರೆ ಆಧಾರ್ ಎನೇಬಲ್ ಪೇಮೆಂಟ್ ಸಿಸ್ಟಮ್ ಅಂತ ಅರ್ಥ. ಈ ಮುಖಾಂತರ ಹಣ ಬೀಳುತ್ತೆ. ಆಧಾರ್ ಸೀಡಿಂಗ್ ಯಾವುದಿರುತ್ತಲ್ಲ ನಿಮ್ಮ ಆಧಾರ್ ಕಾರ್ಡಿಗೆ, ಅದಕ್ಕೆ ಅಮೌಂಟ್ ಬೀಳುತ್ತೆ ಅಂತ ಸರ್ಕಾರ ಅಧಿಸೂಚನೆ ಮಾಡಿದೆ, ಈಗಾಗಲೇ ತಿಳಿಸಿದೆ. ಇವಾಗ ಯಾವೆಲ್ಲ ರೈತರಿಗೆ ಹಣ ಬಿದ್ದಿದೆ ಬಿದ್ದಿಲ್ಲೋ ಅನ್ನೋದು ಹೇಗೆ ಚೆಕ್ ಮಾಡಿಕೊಳ್ಳೋದು ಅಂದರೆ ನಾನು ತಿಳಿಸಿಕೊಡುತ್ತೇನೆ, ಬನ್ನಿ. ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ.
ಮೊದಲಿಗೆ ಪ್ಲೇಸ್ಟೋರ್ಗೆ ಹೋಗಿ ಸರ್ಚ್ ಬಾಕ್ಸಲ್ಲಿ DBT Karnataka ಅಂತ ಸರ್ಚ್ ಮಾಡಿ. ಇಲ್ಲಿ ಫಸ್ಟ್ ಒನ್ ಇದೆಯಲ್ಲ DBT Karnataka ಅಂತ, ಇದು ಸರ್ಚ್ ಮಾಡಿ. ಇದು ಫಸ್ಟ್ ಒನ್ ಆಪ್ಷನ್ ಏನಿದೆಯಲ್ಲ ಇದನ್ನೇ ಇನ್ಸ್ಟಾಲ್ ಮಾಡಬೇಕು. DBT open ಆಯಿತು. ಇಲ್ಲಿ ಓಪನ್ ಅಂತ ಅನ್ನಿ. ಈ ಥರ ಓಪನ್ ಆಗುತ್ತೆ ಪೇಜ್. ಇಲ್ಲಿ ಎಲ್ಲ ಪರ್ಮಿಷನ್ ಅಲೋ ಅಂತ ಕೊಡಿ. ಇದೇ DBT app. ಇದ್ರ ಮುಖಾಂತರನೇ ನಾವೆಲ್ಲ ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ಎಂಟರ್ ಆಧಾರ್ ನಂಬರ್ ಅಂತಿದೆಯಲ್ಲ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ. 348 6. ಆಧಾರ್ ಕಾರ್ಡ್ ನಂಬರ್ ಹಾಕಿದಾದ್ಮೇಲೆ ಇಲ್ಲಿ ಆಪ್ಷನ್ ಇದೆಯಲ್ಲ, ಇಲ್ಲಿ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಧಾರ್ ಕಾರ್ಡ್ ಹಾಕಿದ ಮೇಲೆ ಈ ಬಾಕ್ಸ್ ಏನಿದೆಯಲ್ಲ, ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ಗೆಟ್ OTP ಅಂತ ಇದೆಯಲ್ಲ, ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇರುತ್ತಲ್ಲ ಆ OTP, ಆ ಮೊಬೈಲ್ಗೆ OTP ಬರುತ್ತೆ. ಆ ನಂಬರ್ OTP ಹಾಕಿ. ಗೆಟ್ OTP ಆದಮೇಲೆ 6 ನಂಬರ್ OTP ಬಂದಿರುತ್ತಲ್ಲ, ಇಲ್ಲಿ ಎಂಟರ್ ಮಾಡಿ. OTP 6 number enter ಆದಮೇಲೆ ಇಲ್ಲಿ ವೆರಿಫೈ OTP ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಪಿನ್ ಜನರೇಟ್ ಮಾಡ್ರಿ ಅಂತ, ಕ್ರಿಯೇಟ್ M pin ಅಂತ ಕೇಳ್ತದ. ಇಲ್ಲಿ ಏನಾದರೂ ಪಿನ್ ಜನರೇಟ್ ಮಾಡಿ, ಯಾವ್ದಾದ್ರು 4 ನಂಬರ್ ಪಿನ್ ಜನರೇಟ್ ಮಾಡಿ. ನಾನು ಇಲ್ಲೇ ಇಟ್ಕೊತೀನಿ. ಇಲ್ಲಿ ಕೆಳಗೆ ಕನ್ಫರ್ಮ್ M pin ಅಂತಿದೆಯಲ್ಲ, ಇಲ್ಲಿ ಮೇಲ್ಗಡೆ ಏನು ಇಟ್ಟಿರ್ತಾರಲ್ಲ ಕೆಳಗಡೆ ಕೂಡ ಅದೇ ಇಡಿ, ಅದೇ ಪಿನ್ ಜನರೇಟ್ ಮಾಡಿ. ಆಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಓಪನ್ ಆಗುತ್ತೆ. ಡೀಟೇಲ್ ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನ್ ಏನಿರುತ್ತಲ್ಲ ಎಲ್ಲ, name, address, father name, pin code, gender, date of birth, full detail ಇಲ್ಲಿ ಶೋ ಆಗ್ತಿರ್ತದೆ. ಪರ್ಸನಲ್ ಡೀಟೇಲ್ಸ್ ಇರುತ್ತೆ ಇದು. ಅದಾದ್ಮೇಲೆ ಇಲ್ಲಿ ಕೆಳಗೆ ಓಕೆ ಅಂತ ಕೊಡಿ. ಆಮೇಲೆ ಎಸ್ ಈ ಥರ ಓಪನ್ ಆಗುತ್ತೆ. Payment status, seeding status of Aadhaar in bank account, ಯಾವ ಯಾವ ಆಧಾರ್ ಕಾರ್ಡ್ಗೆ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಇದೆ ಅಂತ ಚೆಕ್ ಮಾಡಿಕೊಳ್ಳಬಹುದು. ಈಗ ನಾನು ಪೇಮೆಂಟ್ ಸ್ಟೇಟಸ್ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಈ ಮೂರು ಥರ ಆಪ್ಷನ್ ಬರುತ್ತೆ. ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಕರ್ನಾಟಕ, ಕಿಸಾನ್ ಅಮೌಂಟ್ ಸ್ಟೇಟಸ್ ಇಲ್ಲೇ ಶೋ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯಾವ ಡೇಟ್ಗೆ ಬಿದ್ದಿದೆ, ಯಾವ ಮಂತಲ್ಲಿ ಬಿದ್ದಿದೆ, ಯಾವ ಇಯರಲ್ಲಿ ಬಿದ್ದಿದೆ, ಫುಲ್ ಸ್ಟೇಟಸ್ ಇಲ್ಲಿ ತೋರಿಸುತ್ತೆ. ಇದಾದ್ಮೇಲೆ ನಾನು ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದಮೇಲೆ ಇಲ್ಲಿ ಮತ್ತೆ ನಾನು ಮತ್ತೆ ಬ್ಯಾಕ್ ಬರ್ತೀನಿ. ಇದಾದ್ಮೇಲೆ ಇಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಫುಲ್ ಡೀಟೇಲ್ಸ್, ಪರ್ಸನಲ್ ಡೀಟೇಲ್ಸ್ ಎಲ್ಲ ಇರುತ್ತೆ ಇಲ್ಲಿ. ಇದಾದ್ಮೇಲೆ ಬ್ಯಾಕ್ ಬನ್ನಿ. ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಬ್ಯಾಂಕ್ ಸೀಡಿಂಗ್ ಇದೆ ಅಂತ ಹೇಗೆ ಇಲ್ಲಿ seeding status of Aadhaar in bank account ಅಂತೆಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ತೋರಿಸುತ್ತೆ ನಿಮ್ಮ ಆಧಾರ್ ಕಾರ್ಡ್ಗೆ ಬ್ಯಾಂಕ್ಗೆ ಯಾವ್ದು ಲಿಂಕ್ ಇದೆ ಅಂತ. ನಿಮ್ಮ ಬೆಳೆ ಪರಿಹಾರ ಅಮೌಂಟು, PM Kisan amount ಎಲ್ಲ ಆಲ್ಮೋಸ್ಟ್ ಇದೇ ಬ್ಯಾಂಕಿಗೆ ಬಿದ್ದಿರುತ್ತೆ. ಇಲ್ಲಿ ಸೀಡಿಂಗ್ ಯಾವ್ದು ಇರುತ್ತಲ್ಲ ಅದೇ ಬ್ಯಾಂಕಿಗೆ ಬಿದ್ದಿರುತ್ತೆ ಆಲ್ಮೋಸ್ಟ್. ಇದೇ ರೀತಿ ಚೆಕ್ ಮಾಡಿಕೊಳ್ಳಿ, ನಿಮ್ಮ ನಿಮ್ಮ ಖಾತೆಗೆ ಬಿದ್ದಿದೆಯೋ ಇಲ್ಲ ಅಂತ ತಿಳಿದುಕೊಳ್ಳಿ. ಬೆಳೆ ಪರಿಹಾರ ಅಮೌಂಟು, PM Kisan amount ಎಲ್ಲ ಇದೇ ಆ್ಯಪ್ DBT ಆ್ಯಪ್ನಲ್ಲೇ ಸಿಗುತ್ತೆ. Thank you friends.